ಮರೆಗುದ್ದಿ ಏತ ನೀರಾವರಿ ಪೂರ್ಣಗೊಳ್ಳದ ಕಾರಣ ರಸ್ತೆ ರೋಕೋ ಚಳವಳಿಗೆ ಕರೆ ನೀಡಿದ ರೈತರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಮರೆಗುದ್ದಿ ಏತ ನೀರಾವರಿ ಪೂರ್ಣಗೊಳ್ಳದ ಕಾರಣ ರೈತರು ಸಭೆ ನಡೆಸಿದರು. ಹತ್ತು ವರ್ಷ ಕಳೆದರೂ ಮರೆಗುದ್ದಿ ಏತ ನೀರಾವರಿ ಪೂರ್ಣಗೊಳ್ಳದ ಕಾರಣ ರೈತರ ಪ್ರತಿಭಟನೆ ಮಾಡಲು ಸಭೆಯಲ್ಲಿ ತೀರ್ಮಾನಿಸಿದರು. ಅದರ ಜೊತೆಗೆ ಸುತ್ತಮುತ್ತಲಿನ ಐದು ಹಳ್ಳಿಗಳಲ್ಲಿ ಚುನಾವಣಾ ಬಹಿಷ್ಕಾರ ಹಾಕಿ ರಾಷ್ಟ್ರೀಯ ಹೆದ್ದಾರಿ ತಡೆದು ರಸ್ತೆ ರೋಕೋ ಚಳವಳಿ ಪ್ರಾರಂಭ ಮಾಡ್ತೇವೆಂದು ಅಧಿಕಾರಿಗಳಿಗೆ ಮತ್ತು ಪ್ರಜಾಪ್ರತಿನಿಧಿಗಳಿಗೆ ಎಚ್ಚರಿಕೆ ನೀಡಿದರು. ಕೊಣ್ಣೂರು, ಮರೆಗುದ್ದಿ, ಹುಲ್ಯಾಳ, ಹುಣಸಿಕಟ್ಟಿ ರೈತರು ಭಾಗಿಯಾಗಿ ಬಾಗಲಕೋಟ ಲೋಕಸಭಾ ಅಭ್ಯರ್ಥಿಗಳಿಗೆ ಮತ್ತು ಅಧಿಕಾರಿಗಳಿಗೆ ರೈತರಿಂದ ಎಚ್ಚರಿಕೆ ನೀಡಿದರು.
ಹುಣಸಿಕಟ್ಟಿ ಗ್ರಾಮದ ಪ್ರಗತಿಪರ ರೈತರಾದಂತ ಮಣಿಗಿನಪ್ಪ ಕುಂಚನೂರು ಇವರು. ನಾವು ಈಗ ಇಲ್ಲಿ ಸಭೆ ನಿನ್ನಿನ ದಿವಸ ಮರಿಗುದ್ದಿ ಗ್ರಾಮದಲ್ಲಿ ಕರೆದಿದ್ದೆವು. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಕೊಡು ಸಂಬಂಧ ನಾವು ಕೊಣ್ಣೂರು ಕರೆಸಿದ್ದೇವೆ ಸರ. ದೇವಸ್ಥಾನ ಮುಂದೆ ಇಲ್ಲಿ ನಮ್ಮ ಕೊಣ್ಣೂರು, ಮರಿಗುದ್ದಿ, ಹುಣಸಿಕಟ್ಟಿ, ಹುಲ್ಯಾಳ ಎಲ್ಲ ರೈತ ಮುಖಂಡರು ಕೂಡಿ ನಾವು ನಾಳಿನ ದಿನ, ನಾಳೆ ಅಥವಾ ನಾಡದ್ದ ನಾವು ಅಲ್ಲಿ ಹುಬ್ಳಿ ರಸ್ತೆ ಹುಲ್ಯಾಳ ಕ್ರಾಸಿನ ಮುಂದ ರಸ್ತಾ ರೋಕೋ ಚಳವಳಿಯನ್ನ ನಾವು ಪ್ರಾರಂಭ ಮಾಡ್ತಿದ್ದೀವಿ. ಈ ಚಳವಳಿ ಎದಕ್ಕೋಸ್ಕರ ಅಂತಂದ್ರ ನಮಗ ಹತ್ತು ವರ್ಷದನ ಆತು ಮರಿಗುದ್ದಿ ಆತ್ ನೀರಾವರಿ ಸ್ಯಾಂಕ್ಷನ್ ಆಗೇತಿ ಆಗೇತಿ ಅಂತ ಹೇಳ್ಕೊತ ಬಂದಾರು. ಎಲ್ಲಾ ಅಧಿಕಾರಿಗಳು ಸುಳ್ಳು ಹೇಳ್ಯಾರು, ರಾಜಕಾರಿಗಳು ಸುಳ್ಳು ಹೇಳ್ಯಾರು. ನಾವ್ ಯಾರ ಮ್ಯಾಗೂ ನಂಬಿಕೆ ಇಲ್ಲ. ನಾವು ರಸ್ತಾ ರೋಕೋ ಮಾಡಿ ಅಲ್ಲಿ ಯಾರ ಅಧಿಕಾರಿಗಳಾಗ್ಲಿ ಅಥವಾ ಸರ್ಕಾರದ ಒಂದ ಪ್ರತಿನಿಧಿ ಮುಖ್ಯಮಂತ್ರಿಗಳಾಗ್ಲಿ ಅಥವಾ ಅದರ ಸಂಬಂಧಪಟ್ಟ ಮಂತ್ರಿಗಳಾಗಲಿ ಬಂದ ಈ ರೈತರ ಸಮಸ್ಯೆ ಕೇಳ್ಬೇಕಂತೇಳಿ ಇದು ಮೊದಲಿಗೆ ಅವರಿಗೆ ಎಚ್ಚರಿಕೆ ಗಂಟೆಯನ್ನ ನಾವು ಈ ರಸ್ತೆಯ ಹೋರಾಟ ಮಾಡುವ ಮುಖಾಂತರ ನಾವು ಅವರಿಗೆ ಸೂಚನೆಯನ್ನ ಕೊಡ್ತಾ ಇದ್ದೇವೆ. ಹೌದು, ಇಲೆಕ್ಷನ್ ಅದಕ್ಕ ಅವ್ರು ಸ್ಪಂದನ ಮಾಡ್ಲಿಲ್ಲ ಅಂದ್ರ ನಾವು ನಾಲ್ಕು ಊರವ್ರು ಕೂಡಿ ಇಲೆಕ್ಷನ್ ಬಹಿಷ್ಕಾರ ಮಾಡಾಕ ನಮ್ಮ ಎಲ್ಲ ರೈತರು ತಯಾರದಾರ. ಅದಕ್ಕ ಒಪ್ಪಂದ ಐತಿ, ಎರಡು ಮಾತು ಇಲ್ಲ.
ಎಷ್ಟು ದಿನ ರಸ್ತೆ ಬಂದ್ ಮಾಡ್ತೀರಿ?
ಆದ್ರೆ ನಮ್ಮದ ನಮ್ಮದ ಹೋರಾಟ, ನಮ್ಮದ ಜಯ ಸಿಗುವವರೆಗೆ, ನಮ್ಮ ಜಯ ಸಿಗುವವರೆಗೆ ಹೋರಾಟ ಮಾಡ್ತೀವಿ ನಾವು. ಕಡೆಗೆ ನಾವು ಅಲ್ಲಿ ಸ್ಟಂಟ್ ಹಾಕೊಂಡ ಉಪವಾಸ ಸತ್ಯಾಗ್ರಹ ಆದ್ರೂ ಕುಂಡ್ರಾಕ ನಾವು ಎಲ್ಲರೂ ಅದಕ್ಕೆ ತಯಾರದೀವಿ ರೈತರು. ಯಾಕಂದ್ರ ಮಳೆ ಆಗಲ್ದಕ್ಕ ನಾವು ನಾಲ್ಕು ಊರವ್ರು ಸಾಯಕತ್ತೀವಿ. ಇಲ್ಲಿ ಊರಾಗ ಸಾಯಿದೇನ, ಅಲ್ಲಿ ರಸ್ತಾದಾಗ ಸಾವ್ತೀವಿ.
ಈ ನಾಲ್ಕು ಗ್ರಾಮಸ್ಥರೆಲ್ಲ ಆಗ್ತೀರಿ?
ಹೌದು, ನಾಲ್ಕು ನಾಲ್ಕು ಊರ.
ಏತ್ ನೀರಾವರಿ ಬದಲ ರಸ್ತೆ ಬಂದ್ ಮಾಡುವುದು ಗುರುವಾರ ದಿನ ಮುಂಜಾನೆ ಎಂಟು ಗಂಟೆಯಿಂದ ನಾವು ರಸ್ತೆ ತಡೆಗಟ್ಟವರಿದ್ದೀವಿ. ಅದ ಎಲ್ಲಿವರೆಗೆ ಬಂದ ಆಫೀಸರ್ ಬಂದು ಹೇಳತ್ತಾರಲ್ಲ, ಅಲ್ಲಿವರೆಗೆ ನಾವು ನಿರಂತರವಾಗಿ ರಸ್ತೆ ಹೋರಾಟ ಮಾಡ್ತೀವಿ.
ಜಾಗ ಎಲ್ಲಿ?
ಹುಲ್ಯಾಳ ಕ್ರಾಸ್.
ನಮಗ ನೀರಿನ ಬವಣೆ ಭಾಳ ಆಗೈತಿ. ಅದಕ್ಕೋಸ್ಕರ ನಾವು ಇನ್ನ ನಾಳೆ ಅಥವಾ ನಾಡ್ದ ಇಲ್ಲಿ ರಸ್ತಾ ರುಕೋ ಮಾಡೋರ್ದಿವಿ ಅಂತ ಹೇಳಿ ನಾವು ಎಲ್ಲ ಕೊಣ್ಣೂರು ಮತ್ತು ಮರೆಗುದ್ದಿ, ಹುಣಸಿಕಟ್ಟಿ, ಹುಲ್ಯಾಳ್ ಎಲ್ಲ ರೈತ ಮುಖಂಡರು ಕೂಡಿ ನಾವು ಉಗ್ರವಾದ ಹೋರಾಟವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಇದನ್ನ ಸರ್ಕಾರದ ಗಮನ ಸೆಳೆಯುವುದು ಅಥವಾ ರಾಜಕಾರಣಿಗಳ ಗಮನ ಸೆಳೆಯುವುದು, ಅವರು ಬಂದು ನಮಗಿಲ್ಲಿ ನಾವು ಏನು ಮಾಡುವಂತ ಹೋರಾಟದಲ್ಲಿ ಅವರು ಬಂದು ನಮಗೆ ಅದನ್ನ ಒಂದು ಮಾತನ್ನ ನಮ್ಮ ಕೆಲಸ ಎಲ್ಲಿಗೆ ಬಂದೈತೆ ಅಂತ ಹೇಳುವರೆಗೆ ನಾವು ಅಲ್ಲಿ ಹೇಳುವುದಿಲ್ಲ ಅಂತೇಳಿ ನಾವು ಮಾತಾಡ್ತೀವಿ.
ಏ ಗೋ ಏ ಇವ್ರ ಶ್ರೀಶೈಲವ್ರ ಘೋಷಣೆ ಕೊಡ್ರಿ.
ಮರೆಗುದ್ದಿ ಹೋ ಯಾತ ಹೋರಾಟಕ್ಕೆ, ಮರೆಗುದ್ದಿ ಯಾತ ನೀರಾವರಿ ಹೋರಾಟಕ್ಕೆ, ಮರಿಗುದ್ದಿ ಮರಿಗುದ್ದಿ ಯಾತ್ ನೀರಾವರಿಗೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಮರಿಗುದ್ದಿ ಯಾತ್ ನೀರಾವರಿ ಬದಲ ಹೋರಾಟ.
ಏನ್?